ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಮಳೆಗಾಲದಲ್ಲಿ ನಮ್ಮ ಮಲ್ಲಿಗೆ ಗಿಡದ ಆರೈಕೆ ಯಾವ ರೀತಿ ಮಾಡಬೇಕು, ಎಷ್ಟು ಮಲ್ಲಿಗೆ ಗಿಡಗಳಿಗೆ ಪ್ರಾಮುಖ್ಯತೆಯನ್ನು ಕೊಡಬೇಕು ಅಂತ ಹೇಳಿ ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ಹಾಗೆಯೇ ಮಳೆಗಾಲದಲ್ಲಿ ನಮ್ಮ ಮಲ್ಲಿಗೆ ಗಿಡಗಳನ್ನು ಚೆನ್ನಾಗಿ ನೋಡಿಕೊಂಡು ಅದರ ಆರೈಕೆ ಮಾಡಿ ಗಿಡವನ್ನು ಸಂರಕ್ಷಿಸೋದು ನಮ್ಮದು ಒಂದು ಕರ್ತವ್ಯ ಆಗಿರ್ತದೆ. ಯಾಕಂತ ಹೇಳಿದರೆ ಮಳೆಗಾಲದಲ್ಲಿ ಗಿಡ ತುಂಬಾ ಹಾಳಾಗ್ತದೆ. ಅದಕ್ಕೋಸ್ಕರ ನಾವು ಗಿಡಗಳು ಹಾಳಾಗದಾಗೆ ಹೇಗೆ ನಾವು ನೋಡ್ಕೊಳ್ಬೇಕು ಅಂತ ಹೇಳಿ ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತೇನೆ. ಸ್ನೇಹಿತರೆ, ಫಸ್ಟಾಗಿ ನಾವು ಏನು ಮಾಡಬೇಕಂತ ಹೇಳಿದರೆ ಬುಡದಲ್ಲಿ ಯಾವುದೇ ರೀತಿಯಾದಂತಹ ಕಸ ಕಡ್ಡಿಗಳನ್ನು ಬಿಡಬಾರ್ದು. ಅಂದರೆ ಇವಾಗ ನೋಡಿ, ಎಳೆ ಎಲೆಗಳೆಲ್ಲ ಹಳದಿಯಾಗಿ ಎಲೆಗಳು ಉದುರ್ತದೆ, ಅದು ಗಿಡದ ಬುಡಕ್ಕೆ ಬೀಳ್ತದೆ. ಅಥವಾ ಹುಲ್ಲುಗಳ ಏನೋ ಬೆಳೆದಿರ್ಬೋದು, ಆ ಹುಲ್ಲುಗಳನ್ನು ತೆಗಿಬೇಕು. ತೆಗೆದ ನಂತರ ನಾವೇನು ಮಾಡಬೇಕಂತ ಹೇಳಿದರೆ ಗಿಡದ ಬುಡದಲ್ಲಿರುವಂತಹ ಮಣ್ಣನ್ನು, ಅಂದರೆ ಡೀಪಾಗಿ ತೆಗಿಬಾರ್ದು ಮಣ್ಣನ್ನು, ಜಸ್ಟ್ ಮಣ್ಣನ್ನು ಒಂದು ಸ್ವಲ್ಪ ಸಡಿಲಗೊಳಿಸಬೇಕು. ಮೇಲ್ಭಾಗದ ಮಣ್ಣನ್ನು ಸಡಿಲಗೊಳಿಸಿದರೆ ಸಾಕು, ಕಂಪ್ಲೀಟಾಗಿ ನೀವು ಮಣ್ಣನ್ನು ಸಡಿಲಗೊಳಿಸೋದು ಬೇಡ. ನೋಡಿ ಈ ರೀತಿಯಾಗಿ ಜಸ್ಟ್, ಯಾಕಂತ ಹೇಳಿದರೆ ಮಳೆ ಬಂದು ಬಂದು ಆ ನೀರುಗಳು ಅಂದರೆ ಎಷ್ಟೇ ಇಳಿದು ಹೋದರೂ ಮೇಲ್ಭಾಗದಲ್ಲಿ ನೀರು ನಿಂತಾದ ನಂತರ ನೋಡಿ ನಿಮಗೆ ಕಾಣಬಹುದು, ಮೇಲ್ಭಾಗದಲ್ಲಿ ಪಾಚಿ ಬಂದಾಗೆ ಆಗ್ತದೆ. ಆ ರೀತಿಯಾಗಿ ಬರಬಾರ್ದು. ಆ ರೀತಿಯಾಗಿ ಬಂದರೆ ಏನಾಗ್ತದೆ ಅಂತ ಹೇಳಿದರೆ ನಮ್ಮ ಗಿಡದಲ್ಲಿ ಇಳುವರಿ ಕಡಿಮೆ ಆಗ್ತದೆ, ಹಾಗೆಯೇ ಫಂಗಸ್ ಜಾಸ್ತಿ ಆಗ್ತದೆ, ವೈಟ್ ಫ್ಲೈಸ್ ಆಗಿರ್ಬೋದು, ಹುಳದ ಸಮಸ್ಯೆ ಆಗಿರ್ಬೋದು, ನಾನಾ ರೀತಿಯ ಸಮಸ್ಯೆಗಳು ನಮಗೆ ಕಾಣಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದಕ್ಕೆ ನಾವು ಏನು ಮಾಡಬೇಕಂತ ಹೇಳಿದರೆ ನೋಡಿ ಈ ರೀತಿಯಾಗಿ ನಾವು ಒಂದು ಗಿಡದಲ್ಲಿ ಗಿಡದ ಬುಡದಲ್ಲಿರುವಂತಹ ಎಲೆಗಳನ್ನು ತೆಗಿಬೇಕು. ಇದು ಏನು ಗೊತ್ತಾ, ನಾನು ಒಂದು ಲಾಸ್ಟ್ ವಿಡಿಯೋ ಮಾಡಿದ್ದೆ, ಎಲೆಗಳೆಲ್ಲ ಹಳದಿಯಾಗಿ ಉದುರಿ ಗೆಲ್ಲುಗಳು ಸಾಯ್ತಾ ಇದೆ ಅಂತ ಹೇಳಿ. ಈ ಒಂದು ನನ್ನ ಬುಡದಲ್ಲಿ ಅದೇ ರೀತಿಯ ಸಮಸ್ಯೆ ಇತ್ತು. ಸೊ ನೋಡಿ ಹೀಗೆ ನಮ್ಮ ಗಿಡದ ಬುಡದಲ್ಲಿ ನಾವು ಯಾವುದೇ ರೀತಿಯ ಕಸಕಡ್ಡಿಗಳನ್ನು ಇಡಬಾರ್ದು. ಎರಡನೇದಾಗಿ ಕೊಳೆಯುವಂತಹ ವಸ್ತುಗಳನ್ನು ಗಿಡಕ್ಕೆ ಹಾಕಬಾರ್ದು. ಇವಾಗ ನೋಡಿ, ನಾವು ಎಲೆಗಳನ್ನು ಅಲ್ಲೇ ಬಿಟ್ಟರೆ ಏನಾಗ್ತದೆ ಅಂತ ಹೇಳಿದರೆ ಸ್ಟಾರ್ಟಿಂಗಲ್ಲಿ ನಮಗೆ ಏನೂ ಅದರ ಪ್ರಾಬ್ಲಮ್ ಗೊತ್ತಾಗೋದಿಲ್ಲ. ಬರ್ತಾ ಬರ್ತಾ ಅಂದರೆ ಮಳೆ ಬರ್ತಾ ಇರ್ತದೆ, ಆವಾಗ ಏನಾಗ್ತದೆ ಅಂತ ಹೇಳಿದರೆ ಆ ಮಳೆಗೆ ಅಲ್ಲೇ ಆ ಮಣ್ಣಿನ ಜೊತೆ ಕೊಳಿಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದೇನು ಕರಗಿ ಹೋಗುವಂಥ ವಸ್ತಲ್ಲ, ಕೊಳೆಯುವಂತಹ ವಸ್ತು ಎಲೆಗಳು. ಹಾಗಾಗಿ ಎಲೆಗಳೆಲ್ಲ ಕೊಳೆಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಕೊಳೆತ ನಂತರ ಏನಾಗ್ತದೆ ಅಂತ ಹೇಳಿದರೆ ಅದರಲ್ಲಿ ನಮಗೆ ಹುಳ ಆಗಿರ್ಬೋದು, ವೈಟ್ ಫ್ಲೈಸ್ ಆಗಿರ್ಬೋದು, ಹೀಗೆ ನಾನಾ ರೀತಿಯ ಸಮಸ್ಯೆಗಳು ನಮಗೆ ಕಾಣಲಿಕ್ಕೆ ಸ್ಟಾರ್ಟ್ ಆಗ್ತದೆ. ನೋಡಿ, ನಾನು ಪ್ರತಿಯೊಂದು ಗಿಡದ ಬುಡದಲ್ಲಿದ್ದಂತಹ ಕಸಕಡ್ಡಿಗಳನ್ನು ತೆಗೆದು, ಹಾಗೆಯೇ ಎಲೆಗಳನ್ನೆಲ್ಲ ಏನು ಸಾರಿ ಎಲೆ ಅಲ್ಲ, ಹುಲ್ಲುಗಳನ್ನೆಲ್ಲ ತೆಗೆದು ಬುಡಗಳನ್ನೆಲ್ಲ ನೀಟ್ ಮಾಡಿದೆ. ಕೆಲವೊಂದು ಗಿಡಗಳನ್ನು ಅಲ್ಲೇ ಬಿಟ್ಟೆ ನಾನು. ಅಂದರೆ ನನಗೆ ಅಷ್ಟು ಗಿಡ ಮಾಡುವಾಗ ತುಂಬಾ ಟಯರ್ಡ್ ಅಂತ ಅನಿಸಿದೆ. ನೋಡಿ, ಇಷ್ಟು ತೆಗೆಯುವಾಗಲೇ ಇಷ್ಟಾಯಿತು. ಪ್ರತಿ ಹೆಚ್ಚಿನ ಗಿಡದದ್ದು ತೆಗೆದಿದ್ದೇನೆ, ಕೆಲವೊಂದು ಗಿಡ ಬಾಕಿ ಇದೆ. ಯಾವ ಎಲ್ಲ ಕಂಪ್ಲೀಟ್ ಆದ ನಂತರ ಹೇಗಿದೆ ಅಂತ ಕೂಡ ನಾನು ತೋರಿಸ್ತೇನೆ. ನೋಡಿ ಹೀಗಿದೆ.
ಇಷ್ಟೆಲ್ಲ ನಾನು ಏನೋ ಬುಡದ ಎಲ್ಲ ಕಸ ಎಲ್ಲ ತೆಗೆದ ನಂತರ ಇವಾಗ ನಾನು ಟಾರಸಿಯನ್ನು ಕ್ಲೀನ್ ಮಾಡಬೇಕು. ಈ ರೀತಿ ನೋಡಿ, ಅಂದರೆ ಒಂದೊಂದು ಲೈನಲ್ಲಿ ಎಷ್ಟೆಷ್ಟು ಇದೆ ನೋಡಿ. ಅಂದರೆ ಒಂದು ಲೈನಲ್ಲಿ ಅರೌಂಡ್ ಒಂದು ಹನ್ನೆರಡು ಹದಿಮೂರು ಗಿಡ ಗಿಡ ಇದೆ ಅಷ್ಟೇ. ಅಂದರೆ ಒಂದು ಲೈನಲ್ಲಿ ಉದ್ದಕ್ಕೆ ಹನ್ನೆರಡು ಹದಿಮೂರು ಗಿಡ ಇದೆ, ಅಷ್ಟರಲ್ಲಿ ಇಷ್ಟು ಕಸ ಇದೆ. ಅಂದರೆ ಒಂದು ಲೈನಲ್ಲಿ ಹಾಗೆಯೇ ಪ್ರತಿ ಒಂದು ಲೈನಲ್ಲೂ ಇಷ್ಟು ಕಸ ಇದೆ ನೋಡಿ. ಅಂದರೆ ನಾವು ಬುಡವನ್ನು ಕ್ಲೀನ್ ಮಾಡೋದಷ್ಟೇ ಅಲ್ಲದೆ ಟಾರಸಿಯನ್ನು ಕೂಡ ಕ್ಲೀನ್ ಮಾಡೋದು ತುಂಬಾ ಇಂಪಾರ್ಟೆಂಟ್. ಹಾಗೆಯೇ ಸ್ನೇಹಿತರೆ, ನಾವು ಗುಡಿಸುವಾಗಲೂ ಅಷ್ಟೇ ತುಂಬ ಜಾಗ್ರತೆಯಿಂದಾಗಿ ನಾವು ಗುಡಿಸ್ಬೇಕು. ಯಾಕಂತ ಹೇಳಿದರೆ ನಾವಿವಾಗ ಗುಡಿಸ್ತಾ ಹೋಗುವಾಗ ಗೆಲ್ಲುಗಳೆಲ್ಲ ನಮಗೆ ಟಚ್ ಆಗ್ತದೆ. ನಾವು ಒಟ್ಟಾರೆಯಾಗಿ ಗುಡಿಸುವಾಗ ನಾವು ಆ ಕಡೆ ಈ ಕಡೆ ತಿರುಗುವಾಗ ಆಗಿರ್ಬೋದು ಅಥವಾ ನಮ್ಮ ಕೈ ಟಚ್ ಆಗಿರುವಾಗ ಕೈ ಟಚ್ ಆಗಿ ಗೆಲ್ಲುಗಳೆಲ್ಲ ಮುರಿದು ಹೋಗ್ತದೆ. ಅದಕ್ಕೋಸ್ಕರ ನಾವು ಟಾರಸಿಯಲ್ಲಿ ಏನು ಕಸಗಳನ್ನೆಲ್ಲ ಗುಡಿಸುವಾಗ ತುಂಬ ಜಾಗ್ರತೆಯಿಂದಾಗಿ ಗುಡಿಸಬೇಕು. ಗಿಡದ ಗೆಲ್ಲುಗಳನ್ನೆಲ್ಲ ಸ್ವಲ್ಪ ಏನೋ ಸಾಫ್ಟಾಗಿ ಒಂದು ಕೈಯಲ್ಲಿ ಹಿಡಿದು ನಂತರ ನಾವು ಗುಡಿಸಿದರೆ ಗೆಲ್ಲುಗಳೆಲ್ಲ ಸೇಫಾಗಿ ಇರ್ತದೆ ನೋಡಿ. ಒಂದು ಲೈನಲ್ಲಿ ಎಷ್ಟು ಕಸ ಇತ್ತು ನೋಡಿ. ಹೀಗೇನೆ ಒಂದು ನನ್ನ ಒಟ್ಟು ಆರು ಏಳು ಲೈನ್ಗಳಿವೆ. ಏಳು ಲೈನ್ಗಳಲ್ಲಿ ಎಷ್ಟು ಆಗ್ಬೋದು, ತುಂಬ ಆಗಿತ್ತು. ನನಗೇನೆ ನೋಡಿ ಒಂಥರ ಆಯಿತು. ಯಾಕಂತ ಹೇಳಿದರೆ ಅಷ್ಟು ಕಸ ಇತ್ತು ಸ್ನೇಹಿತರೆ. ಬುಡದಲ್ಲಾಗಿರ್ಬೋದು ಅಥವಾ ಟಾರಸಿಯಲ್ಲಷ್ಟು ಕಸ ಇರೋದಿಲ್ಲ, ಬುಡದಲ್ಲಿ ಹುಲ್ಲುಗಳಾಗಿರ್ಬೋದು ಮತ್ತು ಆ ಎಲೆಗಳೆಲ್ಲ ಉದುರಿತ್ತು ನೋಡಿ ಹಳದಿಯಾಗಿ, ಅದೆಲ್ಲ ಸೇರಿಸಿ ಇಷ್ಟು ಕಸ ಆಯಿತು. ಇದು ಜಸ್ಟ್ ಎರಡು ಲೈನ್ ಇದಷ್ಟೇ ಕಸ. ನೋಡುವಾಗಲೇ ಒಂಥರ ಆಗ್ತದೆ. ಯಾರೂ ಅಷ್ಟೇ ಸ್ನೇಹಿತರೆ, ಇಂತಹ ಕಸಗಳನ್ನು ಗಿಡದ ಬುಡದಲ್ಲಾಗಿರ್ಬೋದು ಅಥವಾ ಇದು ಏನು ಟಾರಸಿಯಲ್ಲಿ ಆಗಿರ್ಬೋದು ಅಥವಾ ಗಿಡದ ಸುತ್ತಮುತ್ತ ಎಲ್ಲ ಈ ರೀತಿಯ ಕಸಗಳನ್ನು ಇಡಬೇಡಿ. ಅದು ಅಲ್ಲಿ ಕೊಳ್ತು ಹೋಗಿ ನಮ್ಮ ಗಿಡದಲ್ಲಿ ನಮಗೆ ಸಮಸ್ಯೆ ಕಾಣಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಹಾಗೆಯೇ ಸ್ನೇಹಿತರೆ, ನನಗೊಂದು ಕಳೆದ ಒಂದು ವಿಡಿಯೋಗೆ ಕಮೆಂಟ್ ಬಂದಿತ್ತು, ಇವಾಗ ನಾವು ಗ್ರೋ ಬ್ಯಾಗಲ್ಲಿ ಗಿಡಗಳನ್ನು ನೆಡ್ತೇವೆ, ನೆಟ್ಟ ನಂತರ ಅದು ನೆಲಗಳ ನೆಲಕ್ಕೆ ಟಚ್ ಆಗೋದಿಲ್ವಾ ಅಂತ ನನಗೆ ಕಮೆಂಟ್ ಬಂದಿತ್ತು. ಸೊ ಅವರಿಗೆ ನಾನು ಅಲ್ಲಿ ಉತ್ತರಿಸಿದ್ದೇನೆ ಏನು ಮಾಡಬೇಕು ಅಂತ ಹೇಳಿ. ಆದರೆ ಈಗ ನಾನೊಂದು ವಿಡಿಯೋ ಮಾಡಿ ತೋರಿಸ್ತೇನೆ ಸ್ನೇಹಿತರೆ. ಏನು ಗೊತ್ತಾ, ಯಾವಾಗ ನಮ್ಮ ಗಿಡಗಳು ನೆಲಕ್ಕೆ ಟಚ್ ಆಗ್ತದೆ ನೋಡಿ, ಆವಾಗ ನಾವು ಏನು ಮಾಡಬೇಕಂತ ಹೇಳಿದರೆ, ಒಂದು ನಾವು ಕೋಲನ್ನು ತಗೊಂಡು ಅದಕ್ಕೆ ಎಷ್ಟು ಉದ್ದ ಬೇಕು ನೋಡಿ, ನಮ್ಮ ಗಿಡ ಎಷ್ಟು ಹೈಟ್ ಇದೆ ಅದಕ್ಕಿಂತ ಒಂದು ಎರಡು ಸ್ಟೆಪ್ ಉದ್ದದ ಉದ್ದನೆಯ ಕೋಲನ್ನು ತಕ್ಕೊಂಡು ನಮ್ಮ ಗಿಡದ ಒಂದು ಬದಿಯಲ್ಲಿ ಯಾವ ಕಡೆ ಜಾಸ್ತಿ ನೆಲಕ್ಕೆ ಬಾಗಿದೆ ನೋಡಿ, ಆ ಕಡೆ ಒಂದು ಕೋಲನ್ನು ಊತಿ ಒಂದು ಆ ಕೋಲಿಗೆ ಸಪೋರ್ಟಾಗಿ ಇಡಬೇಕು. ನಮ್ಮ ಗಿಡ ಗಿಡವನ್ನು ಕೋಲ ಕೋಲನ್ನು ಗಿಡಗಳಿಗೆ ಸಪೋರ್ಟಾಗಿ ಇಡಬೇಕು. ಆ ನಂತರ ನಾವು ಏನು ಮಾಡಬೇಕಂತ ಹೇಳಿದರೆ, ಆ ಕೋಲು ಮತ್ತು ಗಿಡಕ್ಕೆ ಒಂದು ದಾರದಿಂದ ಟೈಟ್ ಟೈಟಾಗಿ ಕಟ್ಟಲಿಕ್ಕೆ ಹೋಗಬೇಡಿ, ಸ್ವಲ್ಪ ಲೂಸ್ ಬಿಟ್ಟು. ಹಾಗಂತ ಹೇಳಿ ತುಂಬ ಲೂಸ್ ಬಿಡಬೇಡಿ, ಹಾಗಂತ ಹೇಳಿ ತುಂಬ ಟೈಟ್ ಮಾಡಿ ಕೂಡ ಕಟ್ಟಬೇಡಿ, ಮೀಡಿಯಮ್ ಆಗಿ ಕಟ್ಟಿ. ಆಗ ನಮ್ಮ ಗಿಡದ ಗೆಲ್ಲುಗಳು ನೆಲಗಳಿಗೆ ಟಚ್ ಆಗೋದಿಲ್ಲ. ಯಾವುದೇ ಕಾರಣಕ್ಕೂ ನಮ್ಮ ಏನು ಗಿಡದ ಗೆಲ್ಲುಗಳು ನೆಲಕ್ಕೆ ಟಚ್ ಆಗಬಾರ್ದು ಸ್ನೇಹಿತರೆ. ನೋಡಿ, ನನ್ನ ಯಾವುದೇ ಗಿಡ ಆಗಿರ್ಬೋದು, ನೋಡಬಹುದು ನೀವು, ಯಾವುದೇ ಗಿಡ ಕೂಡ ನೆಲಕ್ಕೆ ಟಚ್ ಆಗಲಿಲ್ಲ, ಆಗಲೂಬಾರ್ದು. ಯಾಕಂತ ಹೇಳಿದರೆ ಗಿಡಗಳು ಬೆಳವಣಿಗೆಯಲ್ಲಿ ಕುಂಠಿತವನ್ನು ಕಾಣ್ತದೆ. ಅದಕ್ಕೋಸ್ಕರ ಸ್ನೇಹಿತರೆ, ನನ್ನ ಗಿಡ ಹೇಗಿದೆ ಅಂತ ಹೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ. ಹಾಗೆಯೇ ನಾನು ಒಂದು ಕಳೆದ ವಿಡಿಯೋದಲ್ಲಿ ಗಿಡ ಹಳದಿಯಾಗಿ ಎಲೆಯೆಲ್ಲ ಉದುರಿದ ನಂತರ ಗಿಡಗಳನ್ನು ಏನು ಮಾಡಬೇಕು, ಯಾವ ರೀತಿ ಆರೈಕೆ ಮಾಡಬೇಕು ಅಂತ ಹೇಳಿ ಒಂದು ವಿಡಿಯೋ ಮಾಡಿದ್ದೆ. ನನಗೆ ಒಳ್ಳೆ ರೆಸ್ಪಾನ್ಸ್ ಬಂದಿದೆ, ತುಂಬ thanks ಸ್ನೇಹಿತರೆ. ಯಾಕಂತ ಹೇಳಿದರೆ ನಾನು ಅದೇ ಮೆಥಡನ್ನು ಫಾಲೋ ಮಾಡ್ತೇನೆ. ಹಾಗೆಯೇ ನಾನು ನನ್ನ ಮಲ್ಲಿಗೆ ಗಿಡದಲ್ಲಿ ಏನನ್ನು ನಾನು ಒಂದು ಮೆಥಡನ್ನು ಫಾಲೋ ಮಾಡ್ತೇನೆ ಅದನ್ನು ನಿಮಗೆ ನಾನು ತಿಳಿಸ್ತೇನೆ ವಿನಃ ಬೇರೆ ಯಾವುದೇ ವಿಷಯವನ್ನಾಗಲಿ ನಾನು ನಿಮಗೆ ತಿಳಿಸೋದಿಲ್ಲ. ಯಾಕಂತ ಹೇಳಿದರೆ ಮಲ್ಲಿಗೆ ಕೃಷಿ ಅನ್ನುವಂಥದ್ದು ತುಂಬ ಒಂದು ಕಷ್ಟವಾದಂತಹ ಕೆಲಸ. ಯಾಕಂತ ಹೇಳಿದರೆ ಅದು ನಮ್ಮ ಕೈ ಸೇರಲಿಕ್ಕೆ ತುಂಬಾ ಕಷ್ಟ ಇದೆ ಸ್ನೇಹಿತರೆ. ಯಾಕಂತ ಹೇಳಿದರೆ ಸಣ್ಣ ಗಿಡದಿಂದ ದೊಡ್ಡ ಗಿಡ ಮಾಡಬೇಕು. ಅದು ಇವತ್ತು ರಾತ್ರಿ ಚೆನ್ನಾಗಿದ್ದಂತಹ ಗಿಡ ನಾಳೆ ಬೆಳಗ್ಗೆ ನೋಡುವಾಗ ಒಂಥರ ಕೆಲವೊಮ್ಮೆ ಸುಟ್ಟು ಹೋದಾಗೆ ಆಗ್ತದೆ. ಕಾರಣವಿಲ್ಲದೆ ಗಿಡಗಳು ಹಾಳಾಗುವಂತಹ ಸಂದರ್ಭ ತುಂಬಾ ಇದೆ. ನಂದು ಕೂಡ ಆಗಿದೆ, ಕಾರಣನೇ ಗೊತ್ತಿಲ್ಲದೆ ಗಿಡಗಳು ಹಾಳಾದದ್ದು ಕೂಡ ಉಂಟು. ಆಗ ನಮಗೆ ತುಂಬ ಬೇಜಾರಾಗ್ತದೆ. ಕೆಲವರು ಎಷ್ಟೇ ಗೊಬ್ಬರ ಹಾಕಲಿ, ಯಾವುದೇ ಫರ್ಟಿಲೈಸರ್ ಹಾಕಲಿ, ಯಾವುದೇ ಸ್ಪ್ರೇಗಳನ್ನು ಹಾಕಲಿ, ಅವರಿಗೆ ಹೂ ಆಗೋದಿಲ್ಲ. ಕಾರಣ ಏನು ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ ಸ್ನೇಹಿತರೆ. ಬಟ್ ನನಗೆ ಸಕ್ಸಸ್ ಸಿಗಲಿಕ್ಕೂ ಸರಿಸುಮಾರು ಒಂದು ವರ್ಷ ನಾನು ಅದರ ಜೊತೆ ನಾನು ಫೈಟ್ ಮಾಡಿದ್ದೇನೆ. ಅಂದರೆ ತುಂಬ ತಾಳ್ಮೆ ಬೇಕು ಮಲ್ಲಿಗೆ ಕೃಷಿಯಲ್ಲಿ. ಒಂದು ನೂರಕ್ಕೆ ನೂರರಷ್ಟು ತಾಳ್ಮೆ ಇರಲೇಬೇಕು. ನೂರರಲ್ಲಿ ತೊಂಬತ್ತೊಂಬತ್ತು ಪರ್ಸೆಂಟ್ ತಾಳ್ಮೆ ಇದೆ, ಒಂದು ಪರ್ಸೆಂಟ್ ತಾಳ್ಮೆ ಇಲ್ಲ ಅಂದರೂ ಆಗುವುದಿಲ್ಲ. ನೂರಕ್ಕೆ ನೂರರಷ್ಟು ಇರಬೇಕು. ನೂರರಲ್ಲಿ ನೂರ ಒಂದು ಇದ್ದರೂ ನಡೆಯುತ್ತೆ. ನೂರರಲ್ಲಿ ತೊಂಬತ್ತೊಂಬತ್ತು ಇದ್ದರೆ ಖಂಡಿತವಾಗಿಯೂ ನೀವು ಮಲ್ಲಿಗೆ ಕೃಷಿಯಲ್ಲಿ ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯವೇ ಇಲ್ಲ ಸ್ನೇಹಿತರೆ. ನನಗೆ ತುಂಬ ಪೇಷನ್ಸ್ ಅಂದರೆ ನನಗೆ ಒಂದು ನನಗೆ ನಿಜವಾಗಿ ಪೇಷನ್ಸ್ ತುಂಬಾ ಕಡಿಮೆ. ನಮ್ಮ ಬಗ್ಗೆ ನಮಗೆ ಹೇಳ್ಕೊಳ್ಳಿಕ್ಕೆ ಏನೂ ಇಲ್ಲ. ಬಟ್ ನನಗೆ ಮಲ್ಲಿಗೆ ಕೃಷಿ ಯಾವಾಗ ಮಾಡಿದೆ ನೋಡಿ, ಅದರಲ್ಲಿ ತುಂಬ ಅಪ್ ಆ್ಯಂಡ್ ಡೌನ್ಸ್ ನಾನು ನೋಡಿದೆ. ತುಂಬ ಅಂದರೆ ತುಂಬಾ ಅಪ್ ಆ್ಯಂಡ್ ಡೌನ್ಸ್ ನೋಡಿದ್ದೇನೆ. ಯಾಕಂತೇಳಿದರೆ ಫಸ್ಟಾಗಿ ನಾನು ಐವತ್ತು ಗಿಡ ನೆಟ್ಟೆ, ಅದರಲ್ಲಿ ಸಡನ್ನಾಗಿ ಇಪ್ಪತ್ತು ಇಪ್ಪತ್ತೈದು ಗಿಡ ಒಮ್ಮೆಲೆ ಹಾಳಾಯಿತು. ಯಾವ ಸಂದರ್ಭದಲ್ಲಿ ಗಿಡಗಳನ್ನು ನೆಡಬೇಕು ಅಂತ ನಂಗೆ ಗೊತ್ತಿರಲಿಲ್ಲ. ನಾನು ಮೇ ಎಂಡ್ ಜೂನ್ ಸಂದರ್ಭದಲ್ಲಿ ನಾನು ಮಲ್ಲಿಗೆ ಗಿಡಗಳನ್ನು, ಅಂದರೆ ಜೂನ್ ಫಸ್ಟ್ ಮೇ ಎಂಡ್ ಆ ಒಂದು ಏನು ಟೈಮಲ್ಲಿ ಗಿಡಗಳನ್ನು ನೆಟ್ಟದ್ದು. ಗಿಡಗಳು ಡ್ಯಾಮೇಜ್ ಆಗಿತ್ತು, ತುಂಬಾ ಪ್ರಾಬ್ಲಮನ್ನು ಅನುಭವಿಸಿದೆ ಸ್ನೇಹಿತರೆ. ಬಟ್ ಈವಾಗ ಎಲ್ಲ ಏಳು ಬೀಳುಗಳನ್ನೆಲ್ಲ ನೋಡಿ ನನ್ನ ಗಿಡದಲ್ಲಿ ತುಂಬಾ ನಾನು ಕಂಡಿದ್ದೇನೆ. ಹಾಗಾಗಿ ನನಗೆ ಯಾವ ಸಂದರ್ಭದಲ್ಲಿ ಗಿಡಗಳನ್ನು ನೆಡಬೇಕು, ಹೇಗೆ ಗಿಡಗಳನ್ನು ಟ್ರಿಮ್ ಮಾಡಬೇಕು, ಹೇಗೆ ಗಿಡಗಳ ಆರೈಕೆ ಮಾಡಬೇಕು, ಯಾವ ಗೊಬ್ಬರ ಹಾಕಬೇಕಂತ ಹೇಳಿ ನನಗೆ ಒಂದು ನನ್ನ ಮಟ್ಟಿಗೆ ನಾನು ತಿಳ್ಕೊಂಡಿದ್ದೇನೆ ಸ್ನೇಹಿತರೆ. ಹಾಗಾಗಿ ನನ್ನ ಗಿಡ ಇಷ್ಟು ಚೆನ್ನಾಗಿದೆ. ಯಾಕಂತ ಹೇಳಿದರೆ ನನಗೆ ಮಲ್ಲಿಗೆ ಕೃಷಿ ಮಾಡಲಿಕ್ಕೆ ಯಾವುದೇ ರೀತಿಯ ಒಂದು ಗೊತ್ತಿರುವವರ ಸಲಹೆ ನನಗಿರಲಿಲ್ಲ. ಇದೆಲ್ಲ ನನ್ನ ಓನಾಗಿ ನಾನು ಮಾಡಿರುವಂಥದ್ದು. ಹಾಗೆಯೇ ನನಗೆ ಫರ್ಟಿಲೈಸರ್ ಶಾಪ್ನವ್ರು ನನಗೆ ತುಂಬ ಸಪೋರ್ಟ್ ಕೊಟ್ಟಿದ್ದಾರೆ. ಹಾಗೆಯೇ ನನಗೆ ಗೊತ್ತಿರುವವರು ಒಂದಿಬ್ಬರು ಇದ್ದಾರೆ, ಅವ್ರ ಹತ್ರ ನಾನು ಈ ಮಲ್ಲಿಗೆ ಕೃಷಿಯ ಬಗ್ಗೆ ತುಂಬ ನಾನು ಅವರ ಬಗ್ಗೆ ಕೇಳ್ತೇನೆ. ಆದರೆ ಅವರ ಏನಂತ ಹೇಳಿದರೆ ನೆಲದಲ್ಲಿ ನೆಟ್ಟಿರುವವರು, ಹಾಗಾಗಿ ನೆಲದಲ್ಲಿ ನೆಟ್ಟ ಮಲ್ಲಿಗೆ ಗಿಡದ ಆರೈಕೆಯೇ ಬೇರೆ, ಪಾಟಲ್ಲಿ ಅಥವಾ ಗ್ರೋ ಬ್ಯಾಗಲ್ಲಿ ನೆಟ್ಟಂತಹ ಆರೈಕೆಯೇ ಬೇರೆ. ಎರಡಕ್ಕೂ ಒಂದು ತುಂಬಾ ಡಿಫರೆನ್ಸ್ ಇದೆ ಸ್ನೇಹಿತರೆ. ಯಾಕಂತ ಹೇಳಿದರೆ ಅವರು ಆರು ತಿಂಗಳಿಗೊಮ್ಮೆ, ವರ್ಷಕ್ಕೊಮ್ಮೆ ಗೊಬ್ಬರ ಹಾಕುವುದಂತ ಹೇಳಿದರು. ಅಂದರೆ ಅರೌಂಡ್ ಅವರು ಜುಲೈಯಲ್ಲಿ ಇನ್ನು ಮಳೆ ಬರುವ ಸಂದರ್ಭದಲ್ಲಿ ಒಮ್ಮೆ ಗೊಬ್ಬರ ಹಾಕ್ತಾರೆ, ನೆಕ್ಸ್ಟ್ ಡಿಸೆಂಬರಲ್ಲಿ ಗೊಬ್ಬರ ಹಾಕ್ತೇನೆ ಅಂತ ಹೇಳಿದರು ನನಗೆ. ಬಟ್ ನಮಗೆ ಹಾಗೆ ಆಗೋದಿಲ್ಲ, ನಮಗೆ ತಿಂಗಳು ತಿಂಗಳು ಗೊಬ್ಬರಗಳನ್ನು ಹಾಕಲೇಬೇಕಾಗ್ತದೆ. ಇಲ್ಲ ಎರಡು ತಿಂಗಳಿಗೊಮ್ಮೆ ಆದರೂ ನಾವು ಗೊಬ್ಬರಗಳನ್ನು ಹಾಕಬೇಕು, ಜೀವಾಮೃತ ಹಾಕಬೇಕು, ಸ್ಪ್ರೇಗಳನ್ನು ಹಾಕಬೇಕು. ಹಾಗೆ ನಮಗೆ ನಾನಾ ರೀತಿಯ ದಾರಿಗಳಲ್ಲಿ ಹೋಗಬೇಕು. ಆದರೆ ನೆಲದಲ್ಲಿ ನೆಟ್ಟವರಿಗೆ ಅಂತಹ ಸಮಸ್ಯೆ ಇರುವುದಿಲ್ಲ. ಸೊ ಹಾಗಾಗಿ ಅವರಿಗೆ ಮತ್ತು ನಮಗೆ ಕಂಪೇರ್ ಮಾಡಿದರೆ ಅಜಗಜಾಂತರ ವ್ಯತ್ಯಾಸ ಇದೆ ಸ್ನೇಹಿತರೆ. ಯಾಕಂತ ಹೇಳಿದರೆ ಅವರು ತುಂಬ ಬುಷಿಯಾಗಿ ಬೆಳೆಸ್ತಾರೆ, ಕೆಲವರು ತುಂಬ ಟ್ರಿಮ್ ಮಾಡಿ ಸಣ್ಣ ಸಣ್ಣ ಗಿಡ ಕೂಡ ಬೆಳೆಸಿದವರಿದ್ದಾರೆ. ಹಾಗೆಯೇ ನೆಲದಲ್ಲಿ ನೆಟ್ಟವರು ತುಂಬ ದೊಡ್ಡ ಗಿಡ ಮಾಡಿ ಬೆಳೆಸಿ ಅದರಲ್ಲಿ ಇಳುವರಿಯನ್ನು ಪಡೆಯುವವರು ತುಂಬ ಜನ ಇದ್ದಾರೆ. ನಾನು ತುಂಬ ಕಡೆ ನೋಡಿದ್ದೇನೆ. ಈ ಕಡೆ ಉಡುಪಿ, ಶಿರುವ, ಮಂಚಕಲ್ ಆ ಕಡೆ ಎಲ್ಲ ಹೋದರೆ ಉಂಟಲ್ಲ, ಅಂಥವರೇ ಆ ಕಡೆ ಎಲ್ಲ ಹಾಗೇನೆ ಬೆಳೆಸೋದು. ಆದರೆ ನಮಗೆ ಸ್ಥಳಾವಕಾಶದ ಕೊರತೆ ಇರೋದರಿಂದ ನಾವು ಪಾಟಲ್ಲಿ ಬೆಳೆಸಬೇಕಾಗ್ತದೆ. ನಮಗೆ ನೆಲದಲ್ಲಿ ಬೆಳೆಸುವಂತಹ ಅವಕಾಶಗಳು ತುಂಬಾ ಕಡಿಮೆ ಇರ್ತದೆ. ಹಾಗಾಗಿ ನಾವು ಪಾಟಲ್ಲಿ ಬೆಳೆಸಬೇಕು. ಪಾಟಲ್ಲಿ ಬೆಳೆಸುವಾಗ ಅದಕ್ಕೆ ಅದಕ್ಕೆ ಅದರದ್ದೇ ಆದಂತಹ ಕ್ರಮಗಳಿರ್ತದೆ. ಅದೇ ರೀತಿ ನಾವು ಅದನ್ನು ಫಾಲೋ ಮಾಡ್ತಾ ಹೋದರೆ ಮಾತ್ರ ನಮಗೆ ಪಾಟಲ್ಲಿ ಮಲ್ಲಿಗೆ ಕೃಷಿಯನ್ನು ಮಾಡಲು ಸಾಧ್ಯ. ಇಲ್ಲದೇ ಇದ್ದಲ್ಲಿ ಖಂಡಿತವಾಗಿಯೂ ಸಾಧ್ಯ ಇಲ್ಲ. ಇದು ನನ್ನ ಒಂದು ಪರ್ಸ್ನಲ್ ಒಪಿನಿಯನ್ ಅಂತ ಹೇಳ್ತೇನೆ. ಯಾಕಂತ ಹೇಳಿದರೆ ನೆಲದಲ್ಲಿ ನೆಟ್ಟರೆ ಹೇಗೆ ಬರ್ತದೆ, ಅದರಿಂದ ಎಷ್ಟು ಇನ್ಕಮ್ ಪಡೆಯಬಹುದಂತ ಹೇಳಿ ನನಗೆ ಅಂದಾಜು ಖಂಡಿತವಾಗಿಯೂ ಇಲ್ಲ. ಆದರೆ ಗ್ರೋ ಬ್ಯಾಗಲ್ಲಿ ಮತ್ತು ಪಾಟಲ್ಲಿ ಗಿಡಗಳನ್ನು ನೆಟ್ಟರೆ ಎಷ್ಟು ಒಂದು ಇನ್ಕಮನ್ನು ಪಡೆಯಬಹುದು, ಅದರಲ್ಲಿ ನಮಗೆ ಒಂದು ಆದಾಯ ಒಂದು ಮಂತ್ಲಿ ಎಷ್ಟು ಬರಬಹುದು ಅಂತ ಒಂದು ಒಂದು ಕ್ಯಾಲ್ಕುಲೇಟ್ ಮಾಡುವಷ್ಟು ನನಗೆ ಕೆಪಾಸಿಟಿ ಇದೆ ಸ್ನೇಹಿತರೆ. ಇಲ್ಲ ಅಂತ ನಾನು ಖಂಡಿತವಾಗಿಯೂ ಹೇಳೋದಿಲ್ಲ. ಯಾಕಂತ ಹೇಳಿದರೆ ನಾನು ಸರಿಸುಮಾರು ಮಲ್ಲಿಗೆ ಕೃಷಿ ಮಾಡಿ ಹತ್ತಿರ ಹತ್ತಿರ ಎರಡು ವರ್ಷ ಆಯಿತು. ಎರಡು ವರ್ಷದಲ್ಲಿ ನಾನು ಮಲ್ಲಿಗೆ ಗಿಡದಲ್ಲಿ, ಮಲ್ಲಿಗೆ ಕೃಷಿಯಲ್ಲಿ ನಾನು ತುಂಬಾ ಕಲ್ತ್ಕೊಂಡೆ ಸ್ನೇಹಿತರೆ. ಯಾಕಂತ ಹೇಳಿದರೆ ಎಷ್ಟೋ ಸಲ ನನ್ನ ಗಿಡ ಈ ನೋಡಿದ ಹಾಗೇನೆ ಇವತ್ತಿದ್ದಂತಹ ಗಿಡ ನಾಳೆ ನೋಡುವಾಗ ಬಾಡಿ ಹೋಗಿದೆ, ಸುಟ್ಟು ಹೋದಾಗೆ ಆಗಿದೆ. ನಾನು ಅದರ ವಿಡಿಯೋ ಕೂಡ ನಾನು ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೇನೆ. ಹಾಗಾಗಿ ಮಲ್ಲಿಗೆ ಕೃಷಿ ಅನ್ನುವಂಥದ್ದು ಎಲ್ಲರ ಕೈ ಸೇರೋದಿಲ್ಲ ಸ್ನೇಹಿತರೆ. ಕೈ ಸೇರಿದರೆ ಮಾತ್ರ ಉಂಟಲ್ಲ, ಒಂದು ಚಿನ್ನದ ಬಟ್ಲಲ್ಲಿ ಅನ್ನ ತಿನ್ನಬಹುದು, ಅಷ್ಟು ನಮಗೊಂದು ಒಳ್ಳೆಯ ಭವಿಷ್ಯ ಇದೆ ಸ್ನೇಹಿತರೆ. ಅದರ ಅದರ ಬಗ್ಗೆ ಡೌಟೇ ಬೇಡ. ನಾನು ನಿಜವಾಗ್ಲೂ ಹೇಳ್ತೇನೆ, ಮಲ್ಲಿಗೆ ಕೃಷಿಯಲ್ಲಿ ಒಂದು ಇಷ್ಟು ಒಳ್ಳೆಯ ಒಂದು ಫ್ಯೂಚರ್ ಇದೆ ಅಂತ ನನಗೆ ಗೊತ್ತೇ ಇರಲಿಲ್ಲ, ನಾನೊಂದು ಇಮ್ಯಾಜಿನ್ ಕೂಡ ಮಾಡಿರಲಿಲ್ಲ. ನಾನು ಜಸ್ಟ್ ಒಂದು ಟೈಮ್ ಪಾಸಿಗೋಸ್ಕರ ಗಿಡವನ್ನು ನೆಟ್ಟೆ. ಅಂದರೆ ನನಗೆ ಗಿಡಗಳಂದರೆ ತುಂಬ ಇಷ್ಟ. ನಾನು ನನ್ನ ಅತ್ತೆ ಮನೆಯಲ್ಲಿರುವಾಗಲೂ ಅಷ್ಟೇ, ನಾನು ನರ್ಸರಿಯಿಂದ ಎಲ್ಲ ತಂದು ಗಿಡಗಳನ್ನು ನೆಡ್ತಾ ಇದ್ದೆ. ವೆರೈಟಿ ವೆರೈಟಿ ಗಿಡಗಳನ್ನು ನೆಡ್ತಾ ಇದ್ದೆ. ಅಂದರೆ ಡಾಲಿ ಆಗಿರ್ಬೋದು, ಅಥವಾ ಜೀನಿಯಾ, ಗುಲಾಬಿ, ಆ ಮತ್ತು ಸೇವಂತಿಗೆ, ದಾಸವಾಳ, ಬೇರೆ ಬೇರೆ ರೀತಿಯ ಗಿಡಗಳನ್ನು ತಂದು ನಾನು ನೆಡ್ತಾ ಇದ್ದೆ. ಅದರಲ್ಲಿ ನಾನು ಖುಷಿ ಪಡ್ತಾ ಇದ್ದೆ. ಬಟ್ ನಾನೊಂದು ಮಲ್ಲಿಗೆ ಕೃಷಿ ಮಾಡ್ತೇನಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಇದನ್ನು ಅಷ್ಟೇ ನಾನೊಂದು ಯೂಟ್ಯೂಬ್ ನೋಡಿ ನಾನು ಮಲ್ಲಿಗೆ ಕೃಷಿ ಮಾಡಿದ್ದು. ಬಟ್ ನನಗೆ ಒಂದು ಖಂಡಿತವಾಗಿಯೂ ಲೇಟ್ ಆದರೂ ಒಂದು ಒಳ್ಳೆ ಸಕ್ಸಸ್ ಕಂಡಿತು ಸ್ನೇಹಿತರೆ. ಯಾಕಂತ ಹೇಳಿದರೆ ಲೇಟ್ ಹೇಗೆ ಆಯ್ತು ಅಂತ ಹೇಳಿದ್ರೆ, ನನಗೆ ನಮ್ಮ ಫ್ಯಾಮಿಲಿಯಲ್ಲಾಗಿರ್ಬೋದು ಅಥವಾ ಯಾರು ಕೂಡ ಈ ಮಲ್ಲಿಗೆ ಕೃಷಿ ಮಾಡಿರಲಿಲ್ಲ. ಹಾಗಾಗಿ ನನಗೆ ಅದರ ಸಜೆಷನ್ ಕೊಡುವವರು ಯಾರೂ ಇರಲಿಲ್ಲ. ನಾನು ಅದರಲ್ಲೇ ಸ್ವಲ್ಪ ಎದ್ದು ಬಿದ್ದು ಕಲಿತುಕೊಂಡು, ಹಾಗಾಗಿ ನನಗೆ ಇಷ್ಟು ಲೇಟ್ ಆಯಿತು. ಸರಿ ಸುಮಾರು ನನಗೆ ಒಂದು ವರ್ಷ ಆಯಿತು. ಅದರ ಬಗ್ಗೆ ನಾನು ಖಂಡಿತವಾಗಿಯೂ ನೆಕ್ಸ್ಟ್ ಒಂದು ಡಿಟೇಲ್ ಮಾ ಡಿಟೇಲ್ ಆಗಿ ವಿಡಿಯೋ ಮಾಡಿ ನಿಮಗೆ ತಿಳಿಸ್ತೇನೆ ಸ್ನೇಹಿತರೆ. ಯಾಕಂತ ಹೇಳಿದರೆ ಮಲ್ಲಿಗೆ ಕೃಷಿಯ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆನೇ. ಇವಾಗ ಬೇರೆ ಮಳೆಗಾಲ, ಬೇಸಿಗೆ ಕಾಲದಲ್ಲೂ ಹೇಗೂ ಆಗ್ತದೆ ಸ್ನೇಹಿತರೆ. ಬಟ್ ಮಳೆಗಾಲದಲ್ಲಿ ನಮ್ಮ ಗಿಡವನ್ನು ಉಳಿಸಿಕೊಳ್ಳುವುದೇ ನಮಗೊಂದು ದೊಡ್ಡ ಚಾಲೆಂಜ್. ಯಾಕಂತ ಹೇಳಿದರೆ ಆಲ್ರೆಡಿಯಾಗಿ ನನ್ನ ಕೆಲವು ಗಿಡದ ಎಲೆಗಳು ಹಳದಿಯಾಗಿ ಗೆಲ್ಲುಗಳೆಲ್ಲ ಏನು ಒಣಗಿ ಹೋಯಿತು. ಬಟ್ ಏನು ಮಾಡಲಿಕ್ಕೆ ಆಗೋದಿಲ್ಲ, ಅಂದರೆ ಆ ರೀತಿಯಾಗಿ ಮಳೆ ಬಂದರೆ ಏನು ಮಾಡಲಿಕ್ಕೆ ಆಗೋದಿಲ್ಲ ಸ್ನೇಹಿತರೆ. ಈ ರೀತಿ ಗಿಡಗಳನ್ನು ಟ್ರಿಮ್ ಮಾಡಲಿಕ್ಕೆ ಹೋಗಬೇಡಿ, ದಯವಿಟ್ಟು ಮಾಡಬೇಡಿ ಮಳೆಗಾಲದಲ್ಲಿ. ಇದು ನನ್ನ ಓಲ್ಡ್ ವೀಡಿಯೋ, ಹಳೆಯ ವೀಡಿಯೋ ನಾನೊಂದಿತ್ತು, ಅದಕ್ಕೆ ಈ ವಿಡಿಯೋಗೆ ನಾನು ಆ್ಯಡ್ ಮಾಡಿದೆ ಅಷ್ಟೇ. ದಯವಿಟ್ಟು ಮಳೆಗಾಲದಲ್ಲಿ ಗಿಡಗಳನ್ನು ಟ್ರಿಮ್ ಮಾಡಬೇಡಿ. ಇನ್ನು ನಾನು ಟ್ರಿಮ್ ಮಾಡುವ ಒಂದು ವಿಡಿಯೋ ತೋರಿಸಿದೆ ಅಂತ ಹೇಳಿ ನೀವು ಮಾಡಲಿಕ್ಕೆ ಹೋಗಬೇಡಿ ಸ್ನೇಹಿತರೆ. ಏನಾದರೂ ನಿಮಗೆ ಡೌಟ್ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ. ಖಂಡಿತ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಒಂದು ಒಳ್ಳೆ ವಿಡಿಯೋ ಮೂಲಕ ನಿಮ್ಮ ಮುಂದೆ ಬರ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ.